ನಮಸ್ತೆ ಫ್ರೆಂಡ್ಸ್, Siri Sankalana ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾಗರಪಂಚಮಿ ಹಬ್ಬ ಹತ್ರನೇ ಬಂತು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಹಬ್ಬ ಒಂದು ವಿಶೇಷವಾದ ಹಬ್ಬ ಅಂತ ಹೇಳ್ಬೋದು. ಈ ಹಬ್ಬಕ್ಕೆ ನಮ್ಮೂರಲ್ಲಿ ವಿಧ ವಿಧವಾದ ಉಂಡೆಗಳು ಮಾಡ್ತಾರೆ. ಇವತ್ತು ನಾನು ಶೇಂಗಾ ಉಂಡೆ ಮತ್ತು ಬೇಸನ್ ಉಂಡೆ ಮಾಡಿದ್ದೀನಿ. ತುಂಬ ಸುಲಭ, ಹೇಗೆ ಮಾಡೋದಂತೇಳಿ ನೋಡೋಣ ಬನ್ನಿ.
ಬೇಸನ್ ಉಂಡೆ ಮತ್ತು ಶೇಂಗಾ ಉಂಡೆ ಮಾಡಲು ಏನೆಲ್ಲ ಪದಾರ್ಥಗಳು ಬೇಕೆಂತೇಳಿ ನೋಡ್ಕೊಳ್ಳೋಣ. ಕಡಲೆ ಹಿಟ್ಟು, ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಮತ್ತು ತುಪ್ಪ, ಇದೆಲ್ಲ ಬೇಸನ್ ಉಂಡೆ ಮಾಡಲು ಬೇಕು. ಶೇಂಗಾ ಉಂಡೆಗೆ ಶೇಂಗಾ, ಬೆಲ್ಲ, ಏಲಕ್ಕಿ, ಲವಂಗ ಇದೆಲ್ಲ ಪದಾರ್ಥಗಳು ಬೇಕಾಗುತ್ತೆ ಶೇಂಗಾ ಮತ್ತು ಬೇಸನ್ ಉಂಡೆ ಮಾಡಲು. ಬನ್ನಿ ಹೇಗೆ ಮಾಡೋದಂತೇಳಿ ನೋಡೋಣ. ಇಲ್ಲಿ ಸಕ್ಕರೆನ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಶೇಂಗಾ ಉಂಡೆ ಮಾಡೋದು ಹೇಗೆ ಎಂದು ನೋಡೋಣ. ಶೇಂಗಾ ನೋಡಿ ನಾನು ಕಡಾಯಲ್ಲಿ ಹಾಕಿ ಹುರಿತಾ ಇದ್ದೀನಿ. ಅಂದರೆ ಇದು ಚೆನ್ನಾಗಿ ಹುರಿಬೇಕು, ಹಸಿ ಬಿಸಿಯಾಗಿ ಹುರಿಬಾರ್ದು. ನೋಡಿ ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಹಸಿ ಬಿಸಿಯಾಗಿ ಹುರ್ಕೊಂಡ್ರೆ ಶೇಂಗಾ ಉಂಡೆ ಟೇಸ್ಟ್ ಅಷ್ಟು ಸರಿಗೆ ಅನಿಸಲ್ಲ. ನೋಡಿ ನಾನೀಗ ಹುರ್ಕೊಂಡಿರುವ ಶೇಂಗಾವನ್ನು ಕಂಪ್ಲೀಟ್ ತಣ್ಣಗಾದಮೇಲೆ ಜಾರಲ್ಲಿ ಹಾಕ್ತಾಯಿದ್ದೀನಿ. ಈ ಕಪ್ ಅಳತೆಯಿಂದ ನಾನು ಮೂರು ಕಪ್ಪಷ್ಟು ಶೇಂಗಾನ ಜಾರಲ್ಲಿ ಹಾಕಿದ್ದೀನಿ. ಹಾಗೆ ಏಲಕ್ಕಿ, ಲವಂಗ ಹಾಕಿದ್ದೀನಿ. ಲವಂಗ ನೀವು ಸ್ಕಿಪ್ ಮಾಡ್ಬೋದು, ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನೋಡಿ ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡಬೇಕು. ಈ ಪೌಡರ್ನ ನಾನು ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಪೂರ್ತಿ ಶೇಂಗಾ ಪೌಡರ್ ಹಾಕಲ್ಲ, ಅರ್ಧ ಮಾತ್ರ ಹಾಕಿದ್ದೀನಿ, ಅರ್ಧ ಜಾರಲ್ಲೇ ಇದೆ. ಇದರಲ್ಲೇ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ನಾನು ಕುಟ್ಟಿ ಇಟ್ಕೊಂಡಿದ್ದೆ. ಇದನ್ನು ಮತ್ತೊಂದು ಸರಿ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಡು ಬರಬೇಕು. ನೋಡಿ ಪೌಡರ್ ಮಾಡ್ಕೊಂಡು ಬರಬೇಕು. ನೋಡಿ ಬೆಲ್ಲ ಮತ್ತು ಶೇಂಗಾ ಎರಡು ಚೆನ್ನಾಗಿ ಮಿಕ್ಸ್ ಆಗಿದೆ. ಮತ್ತು ಉಳಿದಿರುವ ಶೇಂಗಾ ಪುಡಿ ಜೊತೆಗೆ ಬೆಲ್ಲ ಹಾಕಿ ಮತ್ತೊಂದು ಸಾರಿ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಫ್ರೆಂಡ್ಸ್, ಈ ಉಂಡೆನ ಬೆಲ್ಲ ಪಾಕ ಮಾಡಿನೂ ಮಾಡ್ಬೋದು, ಬಟ್ ಅದಕ್ಕಿಂತ ಇದು ತುಂಬ ಸುಲಭ ಅಂತೇಳಿ ನಾನು ಈ ರೀತಿಯೇ ಮಾಡೋದು ಯಾವಾಗಲೂ. ಫ್ರೆಂಡ್ಸ್, ಮೂರು ಕಪ್ಪು ಶೇಂಗಾಗೆ ನಾನು ಎರಡೂವರೆ ಕಪ್ಪಷ್ಟು ಬೆಲ್ಲ ಯೂಸ್ ಮಾಡಿರೋದು. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ನೀವು ಜಾಸ್ತಿನೂ ಹಾಕ್ಬೋದು, ಇಲ್ಲಾಂದರೆ ಕಡಿಮೆ ಬೇಕಂದರೆ ನೀವು ಕಡಿಮೆನೂ ಹಾಕ್ಬೋದು. ನೋಡಿ ಬೆಲ್ಲ ಮತ್ತು ಶೇಂಗಾ ಪುಡಿನ ಎರಡು ಚೆನ್ನಾಗಿ ಕೈಯಿಂದ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ ಪರ್ಫೆಕ್ಟ್ ಆಗಿದೆ. ನಾನೀಗ ಉಂಡೆ ಕಟ್ಟಿ ಇಡ್ತಾಯಿದ್ದೀನಿ.
ಫ್ರೆಂಡ್ಸ್, ನೀವು ನಾಗರ ಪಂಚಮಿಗೆ ಯಾವೆಲ್ಲ ಉಂಡೆ ಮಾಡ್ತೀರಾ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಉಂಡೆ ಕಟ್ಟಬೇಕಾದ್ರೆ ಕೈ ಒದ್ದೆ ಇರಬಾರ್ದು, ಅಂದರೆ ನೀರು ಇರಬಾರ್ದು. ಸಪೋಸ್ ನಿಮ್ಮ ಕೈ ಏನಾದರೂ ಒದ್ದೆ ಇತ್ತಂದರೆ ಉಂಡೆನೂ ಕೂಡ ಮೆತ್ತ ಮೆತ್ತಗೆ ಆಗಿಬಿಡುತ್ತೆ. ಆಮೇಲೆ ಪೌಡರಲ್ಲಿ ಕೂಡ ಒಂದು ಹನಿನೂ ನೀರು ಬೀಳಬಾರ್ದು. ನೀರು ಬಿದ್ದರೆ ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ಶೇಂಗಾ ಉಂಡೆ ರೆಡಿ ಆಯಿತು. ಬನ್ನಿ ನೆಕ್ಸ್ಟು ಬೇಸನ್ ಉಂಡೆ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಇಲ್ಲಿ ನೋಡಿ, ನಾನು ಕಡಾಯಲ್ಲಿ ಒಂದು ಗ್ಲಾಸಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಲೋ ಫ್ಲೇಮ್ ಇಟ್ಟಿದ್ದೀನಿ. ಫಸ್ಟು ಬೇಸನ್ ಉಂಡೆ ಮಾಡಲು ತುಪ್ಪನ ಕರಗಿಸ್ಕೋಬೇಕು. ನೋಡಿ, ತುಪ್ಪ ಕರಗಿದೆ. ಪೂರ್ತಿ ಕಾಯಿಸ್ಬೇಕಂತೇನಿಲ್ಲ, ಜಸ್ಟ್ ಇದು ತುಪ್ಪ ಕರಗಿದ್ರೆ ಸಾಕು. ಈಗ ಇದನ್ನು ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಫಸ್ಟು ತುಪ್ಪ ಕರಗಿಸಿದ್ದಾಯಿತು. ಈಗ ನೆಕ್ಸ್ಟು ಅದೇ ಕಡಾಯಲ್ಲಿ ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಈ ಹಿಟ್ಟನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಟ್ಟು ಹುರಿಬೇಕು. ಅಂದರೆ ವಾಸನೆ ಇರಬಾರ್ದು, ಕಡಲೆ ಹಿಟ್ಟಿನ ವಾಸನೆ ಹೋಗೋವರೆಗೂ ಹುರಿಬೇಕು. ಅಂದರೆ ಹಸಿ ವಾಸನೆ ಅಂತ ಹೇಳ್ತೀವಲ್ಲ, ಅದು ಹೋಗಬೇಕು. ಅದಕ್ಕೆ ನಾನೀಗ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಪ್ಪ ಕೂಡ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಹುರಿಬೇಕು. ನೋಡಿ, ಈ ಕಲರ್ ಬರಬೇಕು. ಈ ಕಲರ್ ಬರೋವರೆಗೂ ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ಸ್ಪೂನಿಂದ ಚೆನ್ನಾಗಿ ಹುರಿಬೇಕು. ನೋಡಿ, ನಾನು ಮುಂಚೆ ನೋಡಿ ಕಡಲೆ ಹಿಟ್ಟು ಕಲರ್ ಹೀಗಿತ್ತು,
ಹುರಿದಾದ್ಮೇಲೆ ಈ ಕಲರ್ ಆಗಿದೆ. ಅಂದರೆ ಇವಾಗ ಪರ್ಫೆಕ್ಟಾಗಿ ಹುರ್ಕೊಂಡಿದ್ದೀವಿ ಅಂತ ಅರ್ಥ. ಈಗ ಹುರಿದಿರುವ ಕಡಲೆ ಹಿಟ್ಟನ್ನು ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ಈಗ ಉಳಿದಿರೋದನ್ನು ಕಡಲೆ ಹಿಟ್ಟನ್ನು ಇದೇ ರೀತಿ ಹುರ್ಕೊಂಡು ಬರಬೇಕು. ನೋಡಿ, ಉಳಿದಿರುವ ಕಡಲೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ನಾನು ಹುರಿದಿದ್ದಾಯಿತು. ಇವಾಗ ಎರಡು ಇದರಲ್ಲಿ ಹಾಕಿದ್ದೀನಿ. ಅಂದರೆ ಫಸ್ಟಿಗೆ ಹುರಿದಿರುವ ಕಡಲೆ ಹಿಟ್ಟು ಮತ್ತು ನೆಕ್ಸ್ಟ್ ಹುರ್ಕೊಂಡಿರುವ ಕಡಲೆ ಹಿಟ್ಟು ಎರಡು ಇದರಲ್ಲೇ ಹಾಕಿದ್ದೀನಿ.
ತುಪ್ಪ ನೋಡಿ ಇನ್ನೂ ಅರ್ಧ ಗ್ಲಾಸಷ್ಟು ಉಳಿದಿದೆ. ಈಗ ಹಿಟ್ಟನ್ನು ಎರಡು ಕೈಗಳಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಗಂಟುಗಳಿರುತ್ತೆ, ಉಂಡೆ ಕಟ್ಟಬೇಕಾದ್ರೆ ಗಂಟುಗಳಿದ್ದರೆ ಅಷ್ಟು ಸರಿಗೆ ಅನಿಸಲ್ಲ. ಅದಕ್ಕೆ ಎರಡು ಕೈಯಿಂದ ಈ ರೀತಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ. ನಾನು ಕಡಲೆ ಹಿಟ್ಟು ಮೂರು ಕಪ್ಪಷ್ಟು ತೊಗೊಂಡಿದ್ದೆ, ಅದಕ್ಕೆ ನಾನು ಒಂದು ಕಾಲಷ್ಟು ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಮತ್ತು ಕಡಲೆ ಹಿಟ್ಟನ್ನು ಎರಡನ್ನೂ ಮತ್ತೊಂದು ಸಾರಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ನಾನು ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ತುಪ್ಪ ನೀವು ಚೆನ್ನಾಗಿ ಹಾಕಿದರೆ ಉಂಡೆ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ನೋಡಿ, ಮತ್ತೆ ನಾನು ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಎಲ್ಲ ಹಾಕಿದ ಮೇಲೆ ಮತ್ತೊಂದು ಸಾರಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಬೋದು.
ನೋಡಿ, ಮತ್ತೊಂದು ಸಾರಿ ನಾನು ಮತ್ತೊಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ನೀವು ಕಲಿಸ್ತಾ ಕಲಿಸ್ತಾ ಗೊತ್ತಾಗುತ್ತೆ ತುಪ್ಪ ಹಾಕಬೇಕಾ ಬೇಡ ಅಂತೇಳಿ. ಬೇಸನ್ ಉಂಡೆ ರುಚಿಯಾಗಿರಬೇಕಂದ್ರೆ ಕಡಲೆ ಹಿಟ್ಟು ಚೆನ್ನಾಗಿರಬೇಕು. ಆಮೇಲೆ ತುಪ್ಪನೂ ಕೂಡ ಸ್ವಲ್ಪ ಜಾಸ್ತಿ ಇದ್ದರೆ ಬೇಸನ್ ಉಂಡೆ ಇನ್ನೂ ರುಚಿಯಾಗಿರುತ್ತೆ. ನೋಡಿ, ಒಂದು ಗ್ಲಾಸಷ್ಟು ನಾನು ತುಪ್ಪ ತಗೊಂಡಿದ್ದೆ, ಕಾಲು ಕಪ್ಪಷ್ಟು ತುಪ್ಪ ಉಳಿಸಿದ್ದೀನಿ. ಈಗ ನೋಡಿ, ನಾನು ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಹಾಕಿದ ಮೇಲೆ ಮತ್ತೊಂದು ಸಾರಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳು ಕಟ್ಟಿ ಇಡಬೇಕು. ಫ್ರೆಂಡ್ಸ್, ಶೇಂಗಾ ಉಂಡೆನ ನಾವು ಬೇಗನೆ ಮಾಡ್ಬೋದು, ಕಡಿಮೆ ಸಮಯದಲ್ಲಿ ನಾವು ಬೇಗನೆ ಮಾಡ್ಬೋದು, ಅಷ್ಟೇನು ಟೈಮ್ ಬೇಕಾಗಲ್ಲ. ಬಟ್ ಬೇಸನ್ ಉಂಡೆಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಂದರೆ ನಾವು ಈ ಕಡಲೆ ಹಿಟ್ಟನ್ನ ಹುರ್ಕೋಬೇಕು ನೋಡಿ, ಲೋ ಫ್ಲೇಮಲ್ಲೇ ಇಟ್ಟು, ಅಲ್ಲೇ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಿಧಾನವಾಗಿ ನಾವು ಲೋ ಫ್ಲೇಮಲ್ಲೇ ಇಟ್ಟು ಹುರ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನೀವು ನಾಗರಪಂಚಮಿ ಹಬ್ಬಕ್ಕೆ ಯಾವೆಲ್ಲ ಉಂಡೆ ಮಾಡ್ತೀರಾ ಅಂತೇಳಿ ತಿಳಿಸಿ, ಹಾಗೆ ನಿಮಗೆ ಯಾವ ಉಂಡೆ ಇಷ್ಟ ಅಂತಲೂ ತಿಳಿಸಿ. ನಮಗೆ ಬೇಸನ್ ಉಂಡೆ ಅಂದರೆ ತುಂಬಾ ಇಷ್ಟ. ನೋಡಿ, ಫೈನಲಿ ನಾಗರಪಂಚಮಿ ಹಬ್ಬಕ್ಕೆ ಬೇಸನ್ ಉಂಡೆನೂ ರೆಡಿ ಆಯಿತು. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಶೇಂಗಾ ಉಂಡೆ ಮತ್ತು ಬೇಸನ್ ಉಂಡೆ ಮಾಡೋದು ಹೇಗೆ ಅಂತೇಳಿ. ಇವತ್ತಿನ ವೀಡಿಯೋ ನಿಮಗೆ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.